ಕರ್ನಾಟಕದ ಆತ್ಮೀಯ ಬಂಧುಗಳೇ, ಈ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೆ ವೋಟ್ ಹಾಕಬೇಕು ಅನ್ನುವಂತಹ ವಿಚಾರದಲ್ಲಿ ನಿಮಗೊಂದಷ್ಟು ಸ್ಪಷ್ಟತೆ ಮತ್ತು ಮಾಹಿತಿ ಸಿಗಲಿ ಅಂತ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಕರ್ನಾಟಕದ ಏಕೈಕ ಪ್ರಾಮಾಣಿಕ ಮತ್ತು ಪ್ರಾದೇಶಿಕ ಪಕ್ಷ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇವತ್ತಿನ ಸಂದರ್ಭದಲ್ಲಿ ಜನತಾದಳ ಎಸ್ ಏನು ಪ್ರಾದೇಶಿಕ ಪಕ್ಷ ಅಂತ ಅನುಕೂಲವಾದಾಗ ಹೇಳ್ತಾ, ಮಿಕ್ಕಿದ ಟೈಮಲ್ಲಿ ನಮ್ದು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ತಾ ಇದ್ದಂತಹ ಜನತಾದಳ ಎಸ್ ಬಹುತೇಕವಾಗಿ ತನ್ನ ಸ್ವಯಂಕೃತ ಅಪರಾಧಗಳಿಂದ ಇನ್ನು ಕೆಲವೇ ದಿನಗಳಲ್ಲಿ, ತಿಂಗಳುಗಳಲ್ಲಿ ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ಳಲಿದೆ. ಹಾಗಾಗಿ ಕರ್ನಾಟಕದ ಹಿತವನ್ನ ಕಾಪಾಡಬಲ್ಲಂತಹ ಯಾವುದಾದ್ರೂ ಒಂದು ಪ್ರಾದೇಶಿಕ ಪಕ್ಷ ಮುಂದಿನ ದಿನಗಳಲ್ಲಿ ಇದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇವತ್ತು ಜನತಾದಳ, ಕಾಂಗ್ರೆಸ್, ಬಿಜೆಪಿ ಅಂತ ಏನು ನಾವು ಜೆ ಸಿ ಬಿ ಅಂತ ಹೇಳ್ತೀವಿ, ಆ ಪಕ್ಷಗಳಲ್ಲಿರುವ ನಮ್ಮ ರಾಜ್ಯ ನಾಯಕರುಗಳು ಅವರು ದೆಹಲಿ ಸುಲ್ತಾನರಿಗೆ ರಾಜ್ಯವನ್ನ ಅಡ ಇಡೋದಕ್ಕೆ ಯಾವತ್ತಿಗೂ ಹಿಂಜರಿಯೋದಿಲ್ಲ. ನಾವು ಹಿಂದೆ ಹಲವಾರು ಸಂದರ್ಭಗಳಲ್ಲಿ ಇದಕ್ಕೆ ಸಾಕ್ಷಿಗಳು ನಮಗೆ ಸಿಗುತ್ತೆ, ನಾವು ನೋಡ್ತಾ ಬಂದಿದ್ದೀವಿ. ಇವತ್ತಿನ ಸಂದರ್ಭದಲ್ಲಿ ಇನ್ನು ಆಮ್ ಆದ್ಮಿ ಪಾರ್ಟಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಂತ ಬಂದಂತಹ ಪಾರ್ಟಿ ಅಂತ ಹೇಳಿ ಜನ ಅದನ್ನ ಬೆಂಬಲಿಸ್ತಾ ಇದ್ರು. ಇವತ್ತು ಆಮ್ ಆದ್ಮಿ ಪಕ್ಷವನ್ನ ಬೆಂಬಲಿಸ್ತಾ ಇದ್ದಂತಹ ಬೆಂಬಲಿಗರು ಸಹ ಕಾಂಗ್ರೆಸ್ಗೆ ವೋಟ್ ಹಾಕುವಂತಹ ಅನಿವಾರ್ಯ ಪರಿಸ್ಥಿತಿಗೆ ಸಿಲುಕಿದ್ದಾರೆ. ದಯವಿಟ್ಟು ನೀವು ಒಂದಷ್ಟು ಯೋಚನೆ ಮಾಡಿ, ಭ್ರಷ್ಟಾಚಾರದ ವಿರುದ್ಧ ನಿರಂತರವಾಗಿ ಮತ್ತು ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಿರುವಂತಹ ಪಕ್ಷ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಹಾಗಾಗಿ ಆಪ್ಗೆ ವೋಟ್ ಹಾಕ್ತಿದ್ದಂತಹ ಅಥವಾ ಆಪ್ನ ಬೆಂಬಲಿಗರು ಮತ್ತು ಆಪ್ನ ಸದಸ್ಯರು ಸಹ ಆತ್ಮಸಾಕ್ಷಿಯನ್ನ ಪ್ರಶ್ನೆ ಮಾಡಿಕೊಂಡು ನೀವು ಇವತ್ತಿನ ಸಂದರ್ಭದಲ್ಲಿ ಕೆ ಆರ್ ಎಸ್ ಪಕ್ಷಕ್ಕೆ ಮತ ಹಾಕಿದ್ರೆ ಮಾತ್ರ ನಿಮ್ಮ ಕಾಳಜಿ ಅಥವಾ ನಿಮ್ಮ ವಿಚಾರಗಳು ಪ್ರಾಮಾಣಿಕವಾಗಿದ್ವು ಅಂತ ಆಗುತ್ತೆ. ಇನ್ನು ಜೆಡಿಎಸ್ನ ಕುಮಾರಸ್ವಾಮಿ ಅವರನ್ನ, ಕುಮಾರಸ್ವಾಮಿ ಅವರ ಕುಟುಂಬದವರನ್ನ ಹೀನಾಯವಾಗಿ ತೆಗಳ್ತಾ ಬಂದಂತಹ ಬಿಜೆಪಿ ಅವರು ಇವತ್ತು ರಾಜ್ಯದ ಮೂರ್ನಾಲ್ಕು ಕ್ಷೇತ್ರಗಳಲ್ಲಿ ಜೆಡಿಎಸ್ನ ಜೆಡಿಎಸ್ ಪಕ್ಷಕ್ಕೆ ಅಥವಾ ಜೆಡಿಎಸ್ನ ದೇವೇಗೌಡರ ಕುಟುಂಬದವರಿಗೆ ವೋಟ್ ಹಾಕುವಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದ್ದೀರಾ ನೀವು. ಹಾಗಿದ್ರೆ ನಿಮ್ಮ ಆತ್ಮಸಾಕ್ಷಿ ಏನು? ಯಾಕೆ ನೀವು ಜೆಡಿಎಸ್ನ ಆ ರೀತಿಯಲ್ಲಿ ಬೈತಾ ಇವತ್ತು ಅದೇ ಅದೇ ವ್ಯಕ್ತಿಗಳನ್ನ, ಅದೇ ಪಕ್ಷದವ್ರನ್ನ ಹೊಗಳ್ತಾ ಇದ್ದೀರಾ? ಇವೆಲ್ಲವೂ ಒಂದು ಆತ್ಮಸಾಕ್ಷಿಗೆ ವಿರುದ್ಧವಾಗಿರುವಂತಹ ಕೃತ್ಯಗಳಾಗುತ್ತೆ. ದಯವಿಟ್ಟು ಆ ನಿಟ್ಟಿನಲ್ಲಿ ನೀವು ಜೆಡಿಎಸ್ಗೆ ವೋಟ್ ಹಾಕೋದ್ರ ಬದಲಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ವೋಟ್ ಹಾಕಿ ನಿಮ್ಮ ಏನು ಮಾಡಬಹುದಾದ ತಪ್ಪುಗಳಿಂದ ತಪ್ಪಿಸಿಕೊಳ್ಳಿ ಅಂತ. ಇನ್ನು ಅದೇ ರೀತಿಯಲ್ಲೇ ಜೆಡಿಎಸ್ನ ಹಲವಾರು ಕಾರ್ಯಕರ್ತರು ನಮ್ಮದು ಪ್ರಾದೇಶಿಕ ಪಕ್ಷ ಅನ್ನುವಂತಹ ಒಂದು ಹೆಮ್ಮೆ ಅಥವಾ ಅಭಿಮಾನ ಇಟ್ಕೊಂಡಿದ್ದವರು ಮತ್ತು ಕುಮಾರಸ್ವಾಮಿ ಅವರು ಹೇಳಿದ್ರು, ದೇವೇಗೌಡರು ಹೇಳಿದ್ರು ಅಂತ ಬಿಜೆಪಿಯನ್ನ ಮತ್ತು ಆರ್ ಎಸ್ ಎಸ್ನ ಹೀನಾಯವಾಗಿ ತೆಗಳ್ತಾ ಬಂದಂತವರು ಇವತ್ತು ಮತ್ತೆ ನೀವು ಬಿಜೆಪಿಯನ್ನ ಹೊಗಳುವಂತಹ, ಅಪ್ಪಿಕೊಳ್ಳುವಂತಹ ದುರದೃಷ್ಟಕರ ಪರಿಸ್ಥಿತಿಗೆ ಸಿಲುಕಿದ್ದೀರಾ. ಏನ್ ಮಾಡ್ತೀರಾ? ಯೋಚನೆ ಮಾಡಿ. ಯಾಕೆ ನಿಮ್ಮ ನಾಯಕರುಗಳು ಮಾಡುವಂತಹ ಎಲ್ಲಾ ತಪ್ಪುಗಳನ್ನು ನೀವು ಸಮರ್ಥಿಸಿಕೊಳ್ಳಬೇಕು ಅಥವಾ ಅವರು ಮಾಡಿದ ತಪ್ಪುಗಳನ್ನು ನೀವು ಮಾಡಬೇಕು, ಅವ್ರು ಹೇಳಿದ್ರು ಅಂತೇಳಿ ನೀವು ಅದೇ ತಪ್ಪುಗಳನ್ನ ಮಾಡಿದ್ರೆ ಸ್ವಂತಿಕೆ ಎಲ್ಲಿ ಹೋಯ್ತು, ಸ್ವಾಭಿಮಾನ ಎಲ್ಲಿ ಹೋಯ್ತು? ಹಾಗಾಗಿ ದಯವಿಟ್ಟು ಯೋಚನೆ ಮಾಡಿ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ವೋಟ್ ಹಾಕೋದ್ರ ಮೂಲಕ ನಿಮ್ಮ ಬೆಂಬಲವನ್ನ ಕೆ ಆರ್ ಎಸ್ ಪಕ್ಷಕ್ಕೆ ಕೊಟ್ಟು ಇದರ ವಿಚಾರಗಳನ್ನ ಬೆಂಬಲಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನು ಕಾಂಗ್ರೆಸ್ನ ನಾವು ಕಾರ್ಯಕರ್ತರು. ಎಷ್ಟು ದಿವಸ ಅಂತ ನೀವು ಗುಲಾಮ ಗುಲಾಮಗಿರಿಯನ್ನ ಪೋಷಿಸುವಂತವರಿಗೆ, ಜೀತ ಪದ್ಧತಿಯನ್ನ ಪೋಷಿಸುವಂತವರಿಗೆ ಬೆಂಬಲಿಸ್ತೀರಾ? ಇವತ್ತು ಕರ್ನಾಟಕದ ಹದಿನಾಲ್ಕಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ರಾಜಕಾರಣಿಗಳ, ಅಂದರೆ ಎಂ ಎಲ್ ಎಗಳ, ಎಂ ಪಿಗಳ, ಮಿನಿಸ್ಟರ್ಗಳ ಕುಟುಂಬದವರೇ ಇವತ್ತು ಚುನಾವಣೆಗೆ ನಿಂತಿದ್ದಾರೆ. ಇದು ಪ್ರಜಾಪ್ರಭುತ್ವ ವಿರೋಧಿಯಾದಂತಹದ್ದು. ಬಹುತೇಕ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಬೆಂಬಲಿಗರು ಇವತ್ತು ಕುಟುಂಬಗಳನ್ನ ಬೆಂಬಲಿಸ್ತಾ ಇದ್ದಾರೆ ಹೊರತು ಪ್ರಜಾಪ್ರಭುತ್ವವನ್ನ ಬೆಂಬಲಿಸ್ತಾ ಇಲ್ಲ. ಹಾಗಾಗಿ ಇವತ್ತು ನೀವು ಕಾಂಗ್ರೆಸ್ಗೆ ವೋಟ್ ಹಾಕಿದ್ದೇ ಆದ್ರೆ ಅದು ಖಂಡಿತವಾಗಿ ಪ್ರಜಾಪ್ರಭುತ್ವ ವಿರೋಧ ವಿರೋಧಿಯಾದದ್ದು. ದಯವಿಟ್ಟು ಇದೆಲ್ಲವನ್ನ ಗಮನಿಸಿ ನೀವು ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಿ. ಕರ್ನಾಟಕದ ಜನತೆ ಆತ್ಮಸಾಕ್ಷಿಯಿಂದ ಮತವನ್ನು ಹಾಕಿ, ಕೆಆರ್ಎಸ್ ಪಕ್ಷಕ್ಕೆ ಮತವನ್ನು ಹಾಕಿ, ರಾಜ್ಯದ ಸಜ್ಜನರ, ಪ್ರಜ್ಞಾವಂತರ, ವಿದ್ಯಾವಂತರ ಏಕೈಕ ಸಹಜ ಮತ್ತು ಸ್ವಾಭಾವಿಕ ರಾಜಕೀಯ ಆಯ್ಕೆ ಈ ಚುನಾವಣೆಯಲ್ಲಿ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಕೆಆರ್ಎಸ್ ಪಕ್ಷದ ಗುರುತು ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಟಾರ್ಚ್. ದಯವಿಟ್ಟು ಟಾರ್ಚ್ಗೆ ವೋಟ್ ಹಾಕಿ ಕರ್ನಾಟಕದ ಕರ್ನಾಟಕದಲ್ಲಿ ಒಂದು ಮೌಲ್ಯಾಧಾರಿತ ವ್ಯವಸ್ಥೆಯನ್ನು ಸ್ಥಾಪಿಸೋದಿಕ್ಕೆ ಅವಕಾಶ ಮಾಡಿಕೊಡಿ. ಮತ್ತು ಆ ಕೆಆರ್ಎಸ್ ಪಕ್ಷ ಪ್ರತಿಪಾದಿಸುತ್ತಿರುವಂತಹ ವಿಚಾರಗಳನ್ನು, ಲಂಚಮುಕ್ತ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಸರ್ವೋದಯ ಕರ್ನಾಟಕ ಅನ್ನುವಂಥ ವಿಚಾರಗಳಿಗೆ ಬಲ ತುಂಬಿ. ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆಆರ್ಎಸ್.